ದೇವಾಲಯಗಳಲ್ಲಿ ಪ್ರತಿಷ್ಠಾಪಿಸಿ ನಿತ್ಯ ಪೂಜೆಗೆ ಒಳಪಡುತ್ತಿದ್ದ ಪುರಾತನ ಕಾಲದ ದೇವರ ಮೂರ್ತಿಗಳನ್ನು ನದಿ ದಂಡೆಯಲ್ಲಿ ಎಸೆದು ಹೋಗಲಾಗಿದೆ. ತಾಲೂಕಿನ ಕೆಂಚಮ್ಮನ ಹೊಸಕೋಟೆ ಹೋಬಳಿಯ ಹರಿಹಳ್ಳಿ ಗ್ರಾಮ ಸಮೀಪ ಹಾದು ಹೋಗಿರುವ ಹೇಮಾವತಿ ನದಿ ತೀರದಲ್ಲಿ ಶಿವಲಿಂಗ, ನಾಗರಕಲ್ಲು ದಿಕ್ಕುದೆಸೆ ಇಲ್ಲದಂತೆ ಬಿದ್ದಿದ್ದು ದುಷ್ಕರ್ಮಿಗಳು ಶನಿವಾರ ರಾತ್ರಿ ಕೃತ್ಯ ಎಸಗಿದ್ದಾರೆ. ಭಾನುವಾರ ಬೆಳಗ್ಗೆ ಗ್ರಾಮದ ಎಚ್ಎನ್ ಶ್ರೀಹರ್ಷ ಅವರು ದೇವರ ಮೂರ್ತಿಗಳನ್ನು ಕಂಡು ದಂಗಾಗಿದ್ದಾರೆ. ಬಳಿಕ ಗ್ರಾಮಸ್ಥರೆಲ್ಲರೂ ಬಂದು ತದೇಕ ಚಿತ್ತದಿಂದ ಮೂರ್ತಿಗಳ ಪರಿಶೀಲನೆ ನಡೆಸಿದ್ದಾರೆ. ಆದರೆ ಯಾವ ಗ್ರಾಮದ ದೇವಾಲಯದ ಮೂರ್ತಿಗಳಿವು ಎಂಬ ಮಾಹಿತಿ ಯಾರಿಗೂ ತಿಳಿದಿಲ್ಲ. ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಬೇಕಿದ್ದ ತಾಲೂಕು ಆಡಳಿತವು ಸುಮ್ಮನಿದೆ. ಹೇಮಾವತಿ ನದಿ ತೀರದಲ್ಲಿ ಕಂಡುಬಂದಿರುವ ದೇವರ ವಿಗ್ರಹಗಳು ಸುತ್ತಮುತ್ತಲಿನ ಗ್ರಾಮಗಳಿಗೆ ಸೇರಿದವುಗಳಲ್ಲ. ಜೊತೆಗೆ ತಾಲೂಕಿನ ಪಾಳ್ಯ ಹಾಗೂ ಕೆಂಚಮ್ಮನ ಹೊಸಕೋಟೆ ಹೋಬಳಿಯ ವ್ಯಾಪ್ತಿಯಲ್ಲಿ ಹಲವು ಐತಿಹಾಸಿಕ ದೇವಾಲಯಗಳು ಇವೆ. ಅಲ್ಲದೆ ರಾಜ ಮಹಾರಾಜರು, ಪಾಳ್ಯಗಾರರು ಈ ಭಾಗದಲ್ಲಿ ಆಳ್ವಿಕೆ ನಡೆಸಿದ್ದರು ಎಂಬುದಕ್ಕೆ ಕುರುಹುಗಳು ಇವೆ. ಹಾಗಾಗಿ ನಿಧಿ ಆಸೆಗಾಗಿ ಗರ್ಭಗುಡಿ ಕೆದಕಿರುವ ದುಷ್ಕರ್ಮಿಗಳು ನದಿ ದಡದಲ್ಲಿ ಎಸೆದು ಹೋಗಿದ್ದಾರೆ ಎಂಬ ಶಂಕೆ ವ್ಯಕ್ತವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಇಲ್ಲಿನ ಸ್ಥಳೀಯರು ಕೇಳಿಕೊಂಡಿದ್ದಾರೆ.
ನನ್ನ ಹೆಸರು ಚಂದ್ರಶೇಖರ್ ಅಂತ. ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯ, ಹರಿಹಳ್ಳಿ. ಇಲ್ಲಿ ಈ ಲಿಂಗದ ಕಲ್ಲುಗಳು ಇಲ್ಲಿ ಹೇಗೆ ಬಂತೋ ಏನು ಅಂತೇಳಿ ಗೊತ್ತಿಲ್ಲ. ಇಲ್ಲಿ ನಾವು ಇಲ್ಲೆಲ್ಲ ದನ ಹೊಡೆಯೋಕೆ ಬಂದಾಗ ನೋಡಿದ್ದೀನಿ, ಈ ಥರ ನವಗ್ರಹ ಕಲ್ಲುಗಳಿದೆ, ಲಿಂಗದ ಕಲ್ಲುಗಳಿದೆ, ಸುಮಾರು ಕಲ್ಲುಗಳನ್ನ ಇದೆ. ಅದು ಯಾರು ತಂದುಬಿಟ್ರೋ ಅಥವಾ ಇಲ್ಲೇ ಇದಾಯಿತೋ ಅದು ಗೊತ್ತಿಲ್ಲ. ಆದರೆ ಇದ್ರ ಬಗ್ಗೆ ಒಂಚೂರು ನಾಡ ಕಚೇರಿಯವರು ಇರ್ಬೋದು, ಅವರೆಲ್ಲ ಬಂದು ಇದನ್ನು ಪರಿಶೀಲನೆ ಮಾಡಿ ಇದು ಯಾಕೆ ಬಂತು ಏನು ಅಂಥೇಳಿ ಸ್ವಲ್ಪ ವಿವರಣೆ ಮಾಡಿ ಇದನ್ನು ಹೇಳಬೇಕು ಅಂಥೇಳಿ ಕೇಳ್ಕೊತಾ ಇದ್ದೀನಿ.